ಮನೆಯಲ್ಲಿ ಬುದ್ಧನ ವಿಗ್ರಹವನ್ನು ಇಟ್ಕೊಂಡಿದ್ದೀರಾ? ಹಾಗಾದರೆ ಈ ವಾಸ್ತು ನಿಯಮಗಳನ್ನು ಖಂಡಿತವಾಗಿ ಪಾಲಿಸಬೇಕು. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮನೆಯಲ್ಲಿ ಬುದ್ಧನ ಪ್ರತಿಮೆಯನ್ನು ಸ್ಥಾಪಿಸುವ ಮೊದಲು ವಾಸ್ತು ನಿಯಮಗಳನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ನಿಮ್ಮ ಮನೆಯಲ್ಲಿ ಬುದ್ಧನ ಪ್ರತಿಮೆಯನ್ನು ಸ್ಥಾಪಿಸಲು ನೀವು ಯೋಚನೆ ಮಾಡ್ತಾ ಇದ್ದರೆ ಈ ಪ್ರಮುಖ ನಿಯಮಗಳನ್ನು ಪಾಲಿಸಿ. ವಾಸ್ತುಶಾಸ್ತ್ರದಲ್ಲಿ ಬುದ್ಧನ ಪ್ರತಿಮೆಯನ್ನು ಪವಿತ್ರ ಅಂತ ಪರಿಗಣಿಸಲಾಗಿದೆ. ಮನೆಯಲ್ಲಿ ಬುದ್ಧನ ವಿಗ್ರಹವನ್ನು ಇರಿಸೋದು ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ ಅಂತಾನೂ ನಂಬ್ತಾರೆ. ವಾಸ್ತು ತಜ್ಞರ ಪ್ರಕಾರ ಬುದ್ಧನ ಪ್ರತಿಮೆಯನ್ನು ಮನೆಯ ಬಲಮೂಲೆಯಲ್ಲಿ ಇರಿಸೋದ್ರಿಂದ ಧನಾತ್ಮಕ ಶಕ್ತಿ ಬರುತ್ತಂತೆ. ಆದರೆ ಮನೆಯಲ್ಲಿ ಬುದ್ಧನ ಪ್ರತಿಮೆಯನ್ನು ಸ್ಥಾಪಿಸುವ ಮೊದಲು ವಾಸ್ತು ನಿಯಮಗಳನ್ನು ತಿಳ್ಕೊಳ್ಳೋದು ಮುಖ್ಯ. ಯಾವುದೇ ವಾಸ್ತು ವಿಷಯಗಳೇ ಆಗಲಿ ಅದನ್ನು ಅರಿತು ನಾವು ಪಾಲಿಸಿದರೆ ಅದರಿಂದ ನಮಗೆ ಸಿಗುವಂತಹ ಧನಾತ್ಮಕ ಶಕ್ತಿ ಹೆಚ್ಚು. ನಿಮ್ಮ ಮನೆಯಲ್ಲಿ ಬುದ್ಧನ ಪ್ರತಿಮೆಯನ್ನು ಸ್ಥಾಪಿಸಲು ನೀವು ಯೋಚಿಸ್ತಾ ಇದ್ದರೆ ಈ ಕೆಲವೊಂದು ನಿಯಮಗಳನ್ನು ಅಳವಡಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಬುದ್ಧನ ಪ್ರತಿಮೆಯನ್ನು ಸ್ಥಾಪಿಸಲು ಹೋದರೆ ಪ್ರತಿಮೆಯನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಅಥವಾ ಲಾಕರ್ನಲ್ಲಿ ಇಡಬೇಡಿ. ಇದು ವಾಸ್ತುಶಾಸ್ತ್ರದಲ್ಲಿ ನಿಷಿದ್ಧ. ಬುದ್ಧನ ಪ್ರತಿಮೆಯನ್ನು ನೆಲದ ಮೇಲೆ ಇಡುವುದು ವಾಸ್ತು ದೋಷ ಅಂತಾನೆ ಪರಿಗಣಿಸಲಾಗುತ್ತೆ. ವಾಸ್ತು ತಜ್ಞರ ಪ್ರಕಾರ ಬುದ್ಧನ ಆಕೃತಿಯನ್ನು ನಿಮ್ಮ ಕಣ್ಣುಗಳ ಮಟ್ಟದಲ್ಲಿ ಅಥವಾ ನಿಮ್ಮ ತಲೆಯ ಮೇಲೆ, ಅಂದರೆ ಹಣೆಯ ಎತ್ತರದಲ್ಲಿ ಇರಿಸಬೇಕು. ನೆನಪಿಡಬೇಕಾದ ಅಂಶ ಅಂದರೆ ಮನೆಯ ಯಾವುದೇ ಸದಸ್ಯರು ಬುದ್ಧನ ಕಡೆಗೆ ಕಾಲು ಹಾಕಿ ಕುಳಿತುಕೊಳ್ಳಬಾರದು. ಅಂತಹ ಸ್ಥಳದಲ್ಲಿ ಬುದ್ಧನ ವಿಗ್ರಹವನ್ನು ಇಡಬೇಕು. ಬುದ್ಧನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ ನಂತರ ಯಾವಾಗಲೂ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಬೇಕು. ಅಲ್ಲದೆ ಗಾಳಿಯನ್ನು ಶುದ್ಧೀಕರಿಸಲು ಬೆಳಕಿನ ಪರಿಮಳಯುಕ್ತ ಅಗರಬತ್ತಿಗಳನ್ನು ಮನೆಯಲ್ಲಿ ಬೆಳಗಿಸಿ. ಜ್ಯೋತಿಷ್ಯದ ಪ್ರಕಾರ ಬುದ್ಧನ ಪ್ರತಿಮೆಯನ್ನು ಅಡುಗೆ ಮನೆ, ಸ್ನಾನಗೃಹ ಅಥವಾ ಮಲಗುವ ಕೋಣೆಯಲ್ಲಿ ಸ್ಥಾಪಿಸಬಾರದು. ಅಲ್ಲದೆ ಬುದ್ಧನ ಪ್ರತಿಮೆ ಬಳಿ ಶೂ ಅಥವಾ ಚಪ್ಪಲಿ ಬಿಡುವಂತಹ ಸ್ಥಳವನ್ನು ಇಡಬಾರದು. ವಿದ್ಯುತ್ ಉಪಕರಣಗಳನ್ನು ಇಡಲೇಬಾರದು. ಇದು ಬುದ್ಧನ ವಿಗ್ರಹವನ್ನು ಮನೆಯಲ್ಲಿ ಇಡಬೇಕಾದಾಗ ಪಾಲಿಸಬೇಕಾದ ನಿಯಮಗಳು. ಇನ್ನು ನೀವು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬಲು ಬಯಸಿದರೆ ಮನೆಯಲ್ಲಿ ಆಶೀರ್ವಾದ ಭಂಗಿಯಲ್ಲಿ ಬುದ್ಧನ ಪ್ರತಿಮೆಯನ್ನು ಇಟ್ಕೊಳ್ಳಿ. ಈ ವಿಗ್ರಹವನ್ನು ಇಡೋದ್ರಿಂದ ವಾಸ್ತುದೋಷ ನಿವಾರಣೆಯಾಗುತ್ತೆ. ವಿಶೇಷವಾಗಿ ಬುದ್ಧನ ಪ್ರತಿಮೆಯನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಇರಿಸೋದ್ರಿಂದ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶ ಮಾಡಬೇಕು ಅಂತ ಇದ್ದರೆ ಅದನ್ನು ತಡೆಯುತ್ತೆ. ಭಗವಾನ್ ಬುದ್ಧನ ಪ್ರತಿಮೆಯನ್ನು ಪಶ್ಚಿಮಾಭಿಮುಖವಾಗಿ ಇರಿಸಬೇಕು. ನಿದ್ರಿಸುತ್ತಿರುವ ಭಗವಾನ್ ಬುದ್ಧನು ಬುದ್ಧಿವಂತಿಕೆ ಮತ್ತು ವಿಮೋಚನೆಯ ಸಂಕೇತ. ಹೊರಗಿರುವ ಬುದ್ಧನ ಪ್ರತಿಮೆಯನ್ನು ಇಡುವುದರಿಂದ ಮನೆಯಲ್ಲಿ ಶಾಂತಿ ಸಿಗುತ್ತೆ. ಹಾಗಾಗಿ ನೀವು ಯಾವ ದಿಕ್ಕಿನಲ್ಲಿ ಬುದ್ಧನ ವಿಗ್ರಹವನ್ನು ಇಡಬೇಕು, ಯಾವ ರೂಪದಲ್ಲಿರುವಂತಹ ಬುದ್ಧನ ವಿಗ್ರಹವನ್ನು ಇಡಬೇಕು ಎಲ್ಲವನ್ನ ಸರಿಯಾಗಿ ತಿಳಿದುಕೊಂಡು ಬುದ್ಧನ ವಿಗ್ರಹವನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ಬುದ್ಧ.